ಹಾಯ್, ಹಲೋ, ನಮಸ್ಕಾರ. Welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನಿವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಮಾಮೂಲಿ ಬಿಸಿನೀರಿಗೆ ಸಬ್ಜಾ ಸೀಡ್ನ ನಾನು ಓವರ್ ನೈಟ್ ನೆನೆಸಿಟ್ಟಿದ್ದೆ. ಸೊ ಅದನ್ನು ಹಾಕ್ಕೊಂಡು ಈಗ ಕುಡಿತಾ ಇದ್ದೀನಿ. ಸೊ ಸಬ್ಜಾ ಸೀಡ್ ಕುಡಿಯೋದ್ರಿಂದ ವೆಯ್ಟ್ ಲಾಸ್ಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನನ್ನ ಫೇವ್ರೆಟ್ ಪಪ್ಪಾಯಿ ಕೂಡ ಕಟ್ ಮಾಡಿಟ್ಟಿದ್ದೆ. ಸೊ ಅದನ್ನು ಕೂಡ ತಿಂತಾ ಇದ್ದೀನಿ ಈಗ. ನನಗೆ ಫ್ರೂಟ್ಸಲ್ಲಿ ಪಪ್ಪಾಯಿ, ವಾಟರ್ ಮೆಲನ್, ಹಾಗೆ ಚೇಪೆಕಾಯಿ, ವಾಟರ್ ಕಂಟೆಂಟ್ ಏನಿರುತ್ತೋ ಆ ಫ್ರೂಟ್ಸ್ ಅಂದರೆ ನನಗೆ ತುಂಬಾ ಇಷ್ಟ. ಹಾಗೆ ಮೀಶೋಯಿಂದ ಒಂದು ಪಾರ್ಸಲ್ ಬಂದಿತ್ತು. ಸೊ ಅದು ಕೂಡ ರಿಸೀವ್ ಮಾಡಿಕೊಂಡೆ. ಜ್ಯುವೆಲ್ಲರಿ ಬುಕ್ ಮಾಡಿದ್ದೆ. ಸೊ ತುಂಬ ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಅಂತೂ ಸಖತ್ತಾಗಿದೆ. ಸೊ ನೀವೀಗ ನೋಡ್ಬೋದು, ತುಂಬ ಚೆನ್ನಾಗಿದೆ. ವೆಯ್ಟ್ ಅಂತೂ ತುಂಬಾ ವೆಯ್ಟ್ ಇದೆ, ಹಾಗೆ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ನೆಕ್ ಪೀಸ್ ಅಂತೂ ಸಖತ್ತಾಗಿದೆ, ವರ್ತ್ ಅಂತಲೇ ಹೇಳ್ಬೋದು. ಈ ಪ್ರಾಡಕ್ಟ್ ತುಂಬಾ ಚೆನ್ನಾಗಿದೆ. ಸೊ ನಾನು ವೇರ್ ಮಾಡಿದಾಗ ತೋರಿಸ್ತೀನಿ ನಿಮಗೆ ಹೇಗಿದೆ ಏನು ಎತ್ತ ಅಂತ. ಸೊ ಹಾಗೆ ನೋಸ್ ಪಿನ್ ಕೂಡ ಬಂದಿದೆ, ತುಂಬ ಚೆನ್ನಾಗಿದೆ. ಇಯರಿಂಗ್ ಮತ್ತು ನೆಕ್ ಪೀಸ್ ಮತ್ತು ನೋಸ್ ಪಿನ್ ಬಂದಿದೆ, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ನೀವು ಕೂಡ ಚೆಕ್ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಸೊ ಹಾಗೆ ಇವತ್ತು ಚೆನ್ನಾಗಿ ಗೀ ಹಾಕ್ಬಿಟ್ಟು ಚಪಾತಿ ಮಾಡಿ ಮತ್ತು ಚಟ್ನಿ ಮಾಡಿದ್ದೆ, ಕಡಲೆಕಾಯಿ ಚಟ್ನಿ. ಸೊ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇದಕ್ಕೆ ಆಲೂಗೆಡ್ಡೆ ಪಲ್ಯ ಸಖತ್ತಾಗಿರುತ್ತೆ. ಸೊ ಹಾಗೆ ನಮ್ಮಣ್ಣ ಎಸ್ಟರ್ಡೇ ನಮ್ಮಣ್ಣ ಬಂದಿದ್ದರು, ಮನೆ ಗೃಹ ಪ್ರವೇಶ ಇದೆ ಅಂತ ಕಾರ್ಡ್ ಕೊಡೋದಕ್ಕೆ ಬಂದಿದ್ದರು. ಸೊ ನಾನು ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಹಾಗೆ ಅವನಿಗೆ ಪುನೀತ್ ಸರ್ ಅಂದರೆ ತುಂಬಾ ಇಷ್ಟ. ಮನೆಗೆ ಪುನೀತ್ ಸರ್ ಏನದು ನೇಮ್ ಇಟ್ಟಿದ್ದಾನೆ, ಅಪ್ಪು ನಿಲಯ ಅಂತ. ಸೊ ತುಂಬ ಚೆನ್ನಾಗಿದೆ. ನಾನು ಅಲ್ಲಿ ಹೋದಾಗ ವಿಡಿಯೋ ಮಾಡ್ತೀನಿ ಆದಷ್ಟು. ಓಕೆ ಗಾಯ್ಸ್, ಈಗ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ವಿಡಿಯೋ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಸೊ ನಮ್ಮ ಅಣ್ಣವ್ರು ಬಂದಿದ್ರಲ್ಲ, ಸೊ ಹಾಗಾಗಿ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ನೈಟು ವಾಕ್ ಬಂದಿದ್ವಿ, ನಾನು, ನಮ್ಮ ಮಾವ, ಪಾಪು. ತೇಜು ಬರೋದಿಲ್ಲ, ಊಟ ಆದ ತಕ್ಷಣ ಮಲಗಿಬಿಡ್ತಾನೆ, ಗಾಡಿಗೆ ಹೋಗಿ ಬಂದಿರ್ತಾರಲ್ವ. ಸೊ ಹಾಗಾಗಿ ಚೆನ್ನಾಗಿ ನಿದ್ದೆ ಮಾಡ್ತಾರೆ. ವಾಕ್ ಬರೋದು ಅಂದರೆ ಅವ್ರಿಗೆ ಆಗೋದಿಲ್ಲ. ಸೊ ಹಾಗಾಗಿ ನಾನು ಡಿಸ್ಟರ್ಬೆನ್ಸ್ ಮಾಡೋದಿಲ್ಲ, ಆರಾಮಾಗಿ ಮಲ್ಕೊಂಡ್ಲಿ ಅಂತ ಹೇಳ್ಬಿಟ್ಟು ನಾನು, ಮಾಮ ಮತ್ತು ಪಾಪು ಬರ್ತೀವಿ. ಸೊ ವಾಕ್ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಅಷ್ಟರಲ್ಲಿ ನಮ್ಮ ಅಕ್ಕ ಮತ್ತು ನಮ್ಮ ಪಾಪು ಬಂದಿದ್ದ ಮನೆಗೆ. ಸೊ ಹಾಗೆ ಒಂದಷ್ಟು ಕ್ಲಿಪ್ಪಿಂಗ್ ತಗೊಂಡೆ.
ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾನೆ ಅಂತ. ಇದು ಅವ್ರ ಅಕ್ಕನ ಡ್ರೆಸ್, ಇದು ಹುಡುಗಿ ಡ್ರೆಸ್ ಹಾಕೊಂಡ್ಬಿಟ್ಟವನೆ. ಸೇಮ್ ಬೇಬಿ ಶಮಿಲಿ ಥರನೇ ಕಾಣ್ತವನೆ, ಚೆನ್ನಾಗಿ ಕಾಣ್ತಿದ್ದ. ಮಾತಾಡ್ತಾನೆ ಮಾತಾಡ್ತಾನೆ ಅಂದರೆ ಒಸಿ ಮಾತಾಡಲ್ಲ, ಸಖತ್ತು ಮಾತಾಡ್ತಾನೆ. ತಲೆಗೆ ಕೇಳ್ತಾನೆ ಈಗಲೇ. ಅಯ್ಯೋ ದೇವ್ರೆ. ಅಂದರೆ ಹಠ ಜಾಸ್ತಿ, ಯಾರ ಮಾತು ಕೇಳಲ್ಲ. ಯಾರಾದರೂ ಬೈದರೆ ಹೊಡೆದ್ರೆ ರಿಟರ್ನ್ ಹೊಡಿಯೋವರೆಗೂ ಬಿಡಲ್ಲ, ಹಿಂಗೆ. ಸೊ ಅವ್ನ ಮಾತು ಕೇಳ್ರಿ ಹೆಂಗೆ ಮಾತಾಡ್ತಾನೆ ಅಂತ. ಇನ್ನೂ ಅಷ್ಟು ಕ್ಲಿಯರಾಗಿ ಮಾತಾಡಲ್ಲ, ಬಟ್ ಇಲ್ಲ.
ಮಾತಾಡ್ತಾನೆ.
ನಮ್ಮ ಹುಡುಗಿರ ಮಗನೇ, ಓಯ್
ಪಾಪ ಇದ್ರೆ ಅಲ್ಲೋಡಲ್ಲಿ ಪಾಪ, ಸ್ಮೈಲ್ ಮಾಡಿ, ಹಿಂಗೆ ಹಿಂಗೆ ಮಾಡೆ, ಇಲ್ಲಿ ಹಿಂಗೆ ಮಾಡು.
ಊಟ
ಅಲ್ಲಿ ಅಲ್ಲಿ ಮಮ್ಮಿಗೆ ತೋರ್ಸು, ಅಲ್ಲಿ ನೋಡು ವಿಡಿಯೋದಾಗೆ.
ಇಲ್ಲಿ ಹೆಂಗೆ ಮಾಡೋದು?
ಫ್ಯಾನ್ ಹಾಕೊಂಬಂದೆ, ಫ್ಯಾನ್ ಸಿಕ್ಕ ಅಲ್ಲ ಸೆಕೆ
ಫ್ಯಾನ ಮುದ್ದು ಬಂದೈತಲ್ಲ ಅದಕ್ಕೆ.
ಬೇಬಿ ಶಮಿಲ್ ಆಗಿತ್ತಲ್ಲಮ್ಮ ಇದು. ಯಾರ್ದು ಡ್ರೆಸ್?
ಒಂದಪ್ಪ ಇನ್ನು ನೀನು ಅವಾಗ ಲಿಪ್ಸ್ಟಿಕ್ ಗಿಪ್ಸ್ಟಿಕ್ ಹಚ್ಕೊಂಡು ನೋಡ್ಬೇಕಿತ್ತು, ಏನಿಲ್ಲ.
ಹ್ಞೂ
ಏನ್ ಹೋಗಿ ಕಣ ಕಣ
ಮಗನೇ, ಹಾಂ
ಮಾಗು.
ಇಲ್ಲ.
ಏ
ಪಪ್ಪು ಬಾಯಿಗೆ ತಿನ್ ಪಪ್ಪು ಫಸ್ಟು.
ಬಾಯ್, ಗುಡ್ ನೈಟ್ ಮಗನೇ, ಗುಡ್ ನೈಟ್
ಗುಡ್ ನೈಟ್ ಹೇಳು, ಅಲ್ಲಿ ಗುಡ್ ನೈಟ್ ಹೇಳು ಫಸ್ಟು.
ಹೇಳ ಹೇಳ.
ಅಯ್ಯೋ
ಅಯ್ಯೋ
ಆರೆ ತಿಂದೆ. ಬಾಯ್ ಪಾಪ, ಗುಡ್ ನೈಟ್ ಹೇಳು, ಗುಡ್ ನೈಟ್.
ಬಾರಪ್ಪಾಜಿ, ಒಂದು ಮುತ್ತು ಕೊಡ್ ಬಾ.
ಪುಚ್ಚಿ ಕೊಡುವ ಅವಳಿಗೆ, ಅವಳಿಗೆ ಕೊಡುವ, ಇಲ್ಲಿ ಎದ್ರಿ ಕೊಡು.
ಅಮ್ಮಮ್ಮಮ್ಮಮ್ಮಮ್ಮ, ಏ ನನ್ನ ಮಗನ ಮುತ್ತುನ ಕಾಸ್ಟ್ಲಿ ಆಗ್ಬಿಡ್ತು.
ಹ್ಞೂ ಕೊಡು, ಅಲ್ಲಿ ಎದ್ರಿ ಕೊಡು, ಕೆನ್ನೆ ಕೊಡು. ಹ್ಞೂ ಬಾ ಕೊಡ್ತೀನಿ ಅಷ್ಟೇ. ಲವ್ you ಹೇಳು,
ಅಯ್ಯೋ, ಈ ಕಡೆ.
ಈ ಕಡೆ ತಿರ್ಸ್ಕೊಂಡು ಹೇಳು. ಕೈಯ ಚಾಕ್ಲೇಟ್ ಅಲ್ಲಿಡು.
ಹಾಂ ಹಾಂ
ಐ ಐ ಬಾ ಕಳ್ಳ ನನ್ನ ಮಗನೇ.
ಹ್ಞೂ ಹ್ಞೂ ಹಿಡ್ಕ.
ಹೋಗು.
ಹಾಂ ಹೇಳು,
ಲವ್ ಅದು ಅಲ್ಲಿಡು, ಚಾಕ್ಲೇಟ್ ಅಲ್ಲಿಡು, ಚಾಕ್ಲೇಟ್ ಅಲ್ಲಿಡು, ಎರಡು ಎರಡು ಇಲ್ಲಿಡು, ಚಾಕ್ಲೇಟ್ ಇಲ್ಲಿಡು.
ಇಲ್ಲಿಟ್ಟು ಹೇಳು.
ಅಯ್ಯೋ ನಾನು ತಿನ್ನಲ್ಲ. ಹ್ಞೂ ನೀನೇ ಇಡು, ಅದು ಇಡು, ಇದು ಇಡು, ಇದು ಇಡು.
ಹಾಂ
ಹೇಳಿ ಇವಾಗ ಲವ್ you.
ಈ ಕಡೆ, ಈ ಕಡೆ ಮಗನೇ, ನನಗೆ ಹಿಂಗೆ.
ಅಲ್ಲಿ ತೋರ್ಸು, ನಾಗು ಮಮ್ಮಿಗೆ ತೋರ್ಸು. ಉಳ್ಳೆ ಇಲ್ಲಿ ತೋರ್ಸು.
ಅಮ್ಮ ಏನು ಪ್ರೀತಿಯಪ್ಪೋ
ಕೆಳಗೆ ಇಟ್ಕೊಳ ಪಪ್ಪು, ಇಲ್ಲಿ ಕೆಳಗೆ, ಇಲ್ಲಿ ಇಲ್ಲಿ ಹೋಗೋಣ.
ಬೇಬಿ ಶಮಿಲಿ ಹೇಳಪ್ಪ ನೀನು.
ಗುಡ್ ನೈಟ್ ಹೇಳು, ಬಾಯ್ ಬಾಯ್ ಬಾಯ್.
ಪಾಪ ಬಾಯ್, ನಾಳೆ ಬಾ.
ಹ್ಞೂ
ನಿಜ
ಪ್ರಾಮಿಸ್ ಅನ್ನು, ಹಿಂಗ ಪ್ರಾಮಿಸ್, ಪ್ರಾಮಿಸ್ ಅನ್ನು.
ಪ್ರಾಮಿಸ್. ಅಬ್ಬಾ ಹೆಂಗ್ ಮಾಡೋದು?
ಪಾಪ ಪಾಪ ಸಾರಿ ಕೇಳು, ಹಿಂಗೆ ಹಿಂಗೆ ಹಿಡ್ಕ, ಜೋರ ಹೇಳು, ಸಾರಿ.
ಜೋರಾಗಿ ಹೇಳ್ಬೇಕು.